ಮಕ್ಕಳೇ, ನಿಮಗೆ ಇಲ್ಲೊಂದು ಗಣಿತದ ಲೆಕ್ಕ ಇದೆ. ಆ ಲೆಕ್ಕವನ್ನು ಸರಿಯಾಗಿ ಆಲೋಚಿಸಿ ನಿಮ್ಮ ಮೆದುಳನ್ನು, ಅಂದರೆ ನಿಮ್ಮ ತಲೆಗೆ ಕೆಲಸ ಕೊಟ್ಟು ಈ ಲೆಕ್ಕವನ್ನು ಮಾಡಬೇಕು. ಇಲ್ಲಿ ನೋಡಿ, ಮೊದಲಿಗೆ ಮೂರಿದೆ, ಪ್ಲಸ್ ಐದು ಸಮ ಚಿಹ್ನೆ ಒಂದಿದೆ, ಹೌದಾ? ಇದನ್ನೇನು ಮಾಡ್ಬೇಕಂತಂದರೆ ನೀವೀಗ ಯಾವುದಾದ್ರೂ ಎರಡು ಕಡ್ಡಿಗಳನ್ನು ಮಾತ್ರ ಮೇಲೆತ್ತಿ ಕೂಡಿಸಿ ಕೂಡಿಸಾದ್ರೂ ಕೂಡಿಸ್ಬೋದು ಅಥವಾ ಕಳೆದರೂ ಕಳಿಬೋದು. ಆದರೆ ಎರಡು ಕಡ್ಡಿಗಳನ್ನು ಬಳಸಿ ಮೂರು ಪ್ಲಸ್ ಐದು ಸಮ ಚಿಹ್ನೆ ಒಂದು ಬರೋಂಗೆ ಮಾಡ್ಬೇಕು. ನೀವೇನಾದರೂ ಮಾಡಿ ಇದರಲ್ಲಿ ಏನು ಬರ್ಬೇಕಂದ್ರೆ ಕೊನೆಗೆ ಒಂದು ಬರ್ಬೇಕು, ಆ ರೀತಿ ಮಾಡ್ಬೇಕು. ಯಾರು ಮಾಡ್ತೀರಾ? ಒಂದು ನಿಮಿಷ ಮಕ್ಕಳು, ಇದರಲ್ಲಿ ಯಾರು ಮಾಡ್ತೀರಿ ಲೆಕ್ಕನ? ಓಕೆ, ನೀನು ಟ್ರೈ ಮಾಡಪ್ಪ ನಾಗರಾಜ. ಯಾವುದಾದ್ರೂ ಎರಡು ಕಡ್ಡಿ ಮಾತ್ರ ಎತ್ತಿಟ್ಕೋಬೇಕು. ಕೂಡ್ಸಾದ್ರೂ ಕೂಡಿಸು ಅಥವಾ ಕಳೆದಾದ್ರೂ ಕಳಿ. ಏನಾಯ್ತಪ್ಪ? ಒಂಬತ್ತರಲ್ಲಿ ಐದು ಹೋದರೆ ನಾಲ್ಕು ಬರುತ್ತೆ. ಆದರೆ ಉತ್ತರ ಎಷ್ಟೈತಿ? ಒಂದೈತಿ. ಆಗತ್ತಾ? ಹಾಂ, ನೆಕ್ಸ್ಟು ಟ್ರೈ ಮಾಡಪ್ಪ. ನೆಕ್ಸ್ಟ್ ಯಾರು ಮಾಡ್ತೀರಿ? ಹಾಂ, ಮಾಡಪ್ಪ. ಯಾವುದಾದ್ರೂ ಎರಡೇ ಕಡ್ಡಿ ತೆಗಿಬೇಕು. ಮೂರು ಪ್ಲಸ್ ನಾಲ್ಕು ಏಳು ಆಯ್ತಲ್ಲ, ಬರ್ತಾ ಇಲ್ಲ. ಎರಡು ಕಡ್ಡಿ ಆಯ್ತು ಎತ್ತಿರೋದು ಈಗ ನೀನು. ಬರ್ತಾ ಇಲ್ಲ, ಆಗ್ತಾಯಿಲ್ಲ, ಬರ್ತಾ ಇಲ್ಲ. ನೆಕ್ಸ್ಟ್ ಯಾರು ಟ್ರೈ ಮಾಡ್ತೀರಿ?
ನಾಲ್ಕು.
ಹಾಂ, ಮಾಡಮ್ಮ. ಇಲ್ಲಿ ನಿಮ್ಮ ಮೆದುಳಿಗೆ ಕೆಲಸ ಕೊಡಬೇಕು, ತಪ್ಪಾಗ್ತದೆ. ಏನು ಮಾಡ್ತಾ ಇದೀಯಾ? ಆರು ಅದು ಹೆಂಗೆ ಬರುತ್ತೆ ನೋಡು. ಯಾವುದಾದ್ರು ಎರಡು ಕಡ್ಡಿಗಳನ್ನು ಮಾತ್ರ ಎತ್ತಬೇಕು, ಎರಡೇ ಕಡ್ಡಿ ಎತ್ತಿ ಕೂಡ್ಸಾದ್ರೂ ಕೂಡಿಸ್ಬೋದು, ಕಳೆದಾದ್ರೂ ಕಳಿಬೋದು, ಏನಾದರೂ ಮಾಡು. ಒಂದು ಕಡ್ಡಿ ಆಯಿತು. ಹಾಂ, ಎಷ್ಟಾಯಿತು? ಮೂರು ಪ್ಲಸ್ ಒಂಬತ್ತು ಎಷ್ಟಾಯಿತು? ಹನ್ನೆರಡು ಆಯಿತು. ಹಾಗಾದರೆ ತಪ್ಪಾಯಿತು. ಹಾಂ, ನೆಕ್ಸ್ಟು ನೀ ಟ್ರೈ ಮಾಡಮ್ಮ. ನೆಕ್ಸ್ಟ್ ಯಾರು ಮಾಡ್ತೀರಿ?
ನಾಲ್ಕು ಸರ್.
ಹಾಂ, ಮಾಡಮ್ಮ. ಎರಡೇ ಕಡ್ಡಿ ಎತ್ತಬೇಕು.
ಒಂದು ಕಡ್ಡಿ ಬಳಸಿದ್ಯಾ, ಇನ್ನೊಂದು ಕಡ್ಡಿ ಮಾತ್ರ ನಿನಗೆ ಬಳಸೋಕ್ಕಿರೋದು. ಬಂತಾ? ಬರ್ತಾ ಬರ್ತಾ ಇಲ್ವಾ? ಹಾಗಾದರೆ ತೋರಿಸ್ಲಾ ಹೇಗಂತೇಳಿ? ನೆಕ್ಸ್ಟ್ ಯಾರು ಮಾಡ್ತೀರಿ? ಹಾಂ, ಮಾಡಮ್ಮ. ಎರಡು ಕಡ್ಡಿ ಮಾತ್ರ ತೆಗಿಬೇಕು. ಏನಾಯಿತು?
ಆರು ಐದು ಆರು ಪ್ಲಸ್
ಆರಾಗ ಐದು ಹೋದ್ರೆ
ಹಾಂ,
ಆರಾಗ ಐದು ಹೋದ್ರೆ ಒಂದು.
ಎಷ್ಟು?
ಆರಾಗ ಐದು ಹೋದ್ರೆ ಒಂದು.
Yes, very good. ಆರರಲ್ಲಿ ಐದು ಹೋದರೆ ಒಂದು. ಎಲ್ಲರೂ ಕ್ಲಾಪ್ಸ್ ಹಾಕಿ.